ಕುಟುಂಬ ಸ್ಟ್ಯಾಂಡು ಸೂಪರ್ ಚೇಂಬರ್ ಇದಿಷ್ಟು ಡಿಪಾರ್ಟ್ಮೆಂಟ್ ಸೆಟ್ ಇದು. ಇದೆಲ್ಲ ಎಕ್ಸ್ಟ್ರಾ ಸೇಫ್ಟಿ ಇದೆ. ಬೇಕು ಅಂದರೆ ತಗೋಬೋದು, ಬೇಡ ಅಂದರೆ ಬಿಡ್ಬೋದು. ಇದನ್ನ ಇದನ್ನ ತಲೆಗೆ ಹಾಕೊಳ್ಳೋದು ಜಸ್ಟು ಕೈಗೆಲ್ಲ ಸ್ಟಿಂಗ್ ಮಾಡ್ದಂಗೆ ಇರಲಿ ಅಂತ. ಇಮಿಡಿಯೇಟ್ ಕೈಗೆ ಸ್ಟಿಂಗ್ ಮಾಡಿದ್ರೆ ಲೈಟಾಗಿ ಊದ್ಕೊಂತದೆ, ಮುಖಕ್ಕೆ ಸ್ಟಿಂಗ್ ಮಾಡಿದ್ರೆ ದಪ್ಪ ಊದ್ಕೊಂಬಿಡ್ತದೆ, ಎರಡು ದಿನ ಆದರೂ ಹಂಗೆ ಇರ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇದನ್ನ ಸೇಫ್ಟಿ ಬೇಕು ಅಂದರೆ ತಗೋಬೋದು. ಇದೆಲ್ಲ ಎಕ್ಸ್ಟ್ರಾ ಪೇ ಮಾಡಿ ತಗೋಬೇಕು. ನೆಸೆಸಿಟಿ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ.
ಹೇಳಿದ್ದೀರ ಅವೆಲ್ಲ ಬೇಕು ಅಂತ ಹೇಳ್ಬೇಕು ಅವಾಗ ನಾವು.
ಇಲ್ಲ ಸರ್, ಹಾಗೂ ಎಲ್ಲ ನೀವು ಹೇಳಿದ್ರಿ ಅದು ರೂಲ್ಸ ಹಂಗೆ ಹಿಂಗೆ ಅಂತಾರೆ ಕೆಲವರು.
ಸೇಫ್ಟಿ ಸೇಫ್ಟಿ
ಇಲ್ಲ ಇಲ್ಲ ಇಲ್ಲ
ನಾವು ಸೇಫ್ಟಿ
ಬೇಕಲ್ರಿ.
ಹೇಳ್ಬೇಕು,
ಪರ್ಪಸ್ಸಾಗಿ ನಮ್ದು ಹೇಳೋ ಅವಶ್ಯಕತೆ ನಂದು
ಅದನ್ನು ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳೋರು ಹಾಕ್ಕೊಬೇಕು.
ಅಷ್ಟೇ.
ಹೇಳ ಅಂತದ್ದು ಹೇಳ್ಬೇಕು.
ಹಾಂ, ಇದು ಸ್ಮೋಕರು. ಇದ್ರೊಳಗಡೆ ತೆಂಗಿನ ನಾರು ಹಾಕ್ಬೇಕು. ತೆಂಗಿನ ನಾರು ಹಾಕ್ಬಿಟ್ಟು ಹೊಗೆ ಹಚ್ಬಿಟ್ಟು ಮಾಮೂಲಿ ಹತ್ಕೊಂತೀವಲ್ಲ ನಾವು, ಹೊಗೆ ಮಾಡ್ಕೋತೀವಲ್ಲ, ಜಸ್ಟ್ ತೆಂಗಿನ ನಾರು ಹಾಕಿ ಒಂದು ಬೆಂಕಿ ಕಡ್ಡಿ ಹಾಕಿ ತೀಡ್ಬಿಟ್ರೆ ಹೊಗೆ ಹತ್ಕೊಂತತೆ. ಹೊಗೆ ಕೊಟ್ಟು ಜಸ್ಟ್ ಇಲ್ಲಿಂದ ಏರ್ ಪಾಸಾಗಿ ಇಲ್ಲಿಂದ ಹೊಗೆ ಬರ್ತದೆ ನೀಟಾಗಿ. ಅವು ಎಂಟ್ರೆನ್ಸ್ಗೆ ಮತ್ತು ಸೈಡ್ ವಿಂಗ್ಸ್ಗೆ ಎಲ್ಲನೂ ಇದರಿಂದ ನೀಟಾಗಿ ಸ್ಮೋಕರ್ ಕೊಡ್ಬೇಕು. ಸ್ವಲ್ಪ ಸ್ಮೋಕ್ ಕೊಟ್ಟಾಗ ಏನಾಗ್ತದೆ ಅಂದರೆ ಹನಿಬೀಸು ಅಗ್ರೆಸಿವ್ ಆಗಿರೋದು ಮೈಲ್ಡ್ ಆಗ್ತವೆ, ಸರಿನಾ? ಮೈಲ್ಡ್ ಆದಾಗ ಏನಾಗ್ತವೆ ಅಂದರೆ ನಾವು ಈಸಿಯಾಗಿ ಹ್ಯಾಂಡ್ಲ್ ಮಾಡ್ಬೋದಾಗಲಿ, ಹನಿ ತೆಗಿಯೋದಕ್ಕಾಗಲಿ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಫುಲ್ ಅಗ್ರೆಸಿವ್ ಆಗಿರ್ತವೆ. ಎತ್ತುವಾಗ ಹ್ಯಾಂಡ್ಲ್ ಮಾಡುವಾಗ ಸರ್ರ ಅಂತ ಬರ್ತವೆ ಸ್ಟಿಂಗ್ ಮಾಡೋದಕ್ಕೆ. ಸಾಫ್ಟಾಗಿ ಎತ್ತಬೇಕು, ಆಯಿತಾ? ಮತ್ತು ಹೋದ ತಕ್ಷಣ ಸ್ಟ್ಯಾಂಡ್ ಏನು ಮಾಡಿ ಅಂದರೆ ಇಲ್ಲಿವರೆಗೂ ಉಣಿ ಸ್ಟ್ಯಾಂಡ್ನ ಇಲ್ಲಿ ಕಾಣ್ತಾ ಇದೆಯಲ್ಲ, ಉಣೋ ಜಾಗ ಇದ್ದರೆ ಉಣಿ, ಇಲ್ಲಾಂದರೆ ಆ ಕಡೆ ಈ ಕಡೆ ಕಲ್ಲುಗಳು ಇಟ್ಬಿಟ್ಟು ಇದನ್ನು ಭದ್ರಪಡಿಸ್ಕೋಬೇಕು ನೀವು ಸ್ಟ್ಯಾಂಡ್ನ. ಎಲ್ಲಿ ಇಡಬೇಕು ಅಂತ ಹೇಳಿದ್ರೆ ಮರದ ನೆಳ್ಳಲ್ಲಿ ಇಡಬೇಕು. ಆದಷ್ಟು ಯಾರು ಔಷಧಿ ಹೊಡಿದಲೇ ಇರೋ ಜಾಗದಲ್ಲಿ ಇಡಬೇಕು ನೀವು. ಇಲ್ಲಿ ಸ ದಾಳಿಂಬೆಗೆ ಬೇಕು ಸರ್ ನನಗೆ ಅಂತ ದಾಳಿಂಬೆಗೆ ತಗೊಂಡು ಹೋಗ್ತೀರಾ, ಔಷಧಿ ಹೊಡಿತೀರಾ ಚೆನ್ನಾಗಿ, ಹುಳಗಳು ಸತ್ತೋಗ್ತವೆ ಇಲ್ಲ ಬಿಟ್ಟೋಗ್ತಾ ಇರ್ತವೆ, ಅವು ಪ್ರಾಬ್ಲಮ್ ಆಗುತ್ತೆ. ಔಷಧಿ ಹೊಡೆದೇ ಇರೋ ಜಾಗದಲ್ಲಿ ಜೇನು ಪೆಟ್ಟಿಗೆ ಇಟ್ಟರೆ ಜೇನು ಸಂತಾನೋತ್ಪತ್ತಿ ಹೆಚ್ಚಾಗೋದು ಬರೋದು, ಸರಿನಾ? ಇಲ್ಲಾಂದರೆ ಅದು ಉತ್ಪತ್ತಿನೂ ಆಗೋದಿಲ್ಲ, ಎಲ್ಲ ಹಾಳಾಗಿ ಹೋಗ್ತಾ ಇರ್ತದೆ. ಎಲ್ಲಿ ನೀವು ಇಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಮತ್ತು ಚೆನ್ನಾಗಿ ಮರದ ನೆಳ್ಳಲ್ಲಿ ಇಡಿ, ಮರದ ನೆಳ್ಳಲ್ಲಿ ಇಡಬೇಕು. ತಗೊಂಡೋಗಿ ಬೈಟಮ್ ಬಸ್ಲು ಬೈಲಿಗೆ ಇಟ್ಬಿಟ್ಟಾಗ ಏನಾಗುತ್ತೆ ಅಂದರೆ ಈ ಸೀಟ್ ಇರ್ತದೆ ಮೇಲ್ಗಡೆ, ಅದು ಕಾದು ಒಳಗಡೆ ಎಲ್ಲ ವ್ಯಾಕ್ಸ್ ಎಲ್ಲ ಸಣ್ಣ ಆಗಿ ಹುಳಗಳು ಬಿಟ್ಟು ಹೋಗ್ತದೆ. ಹುಳ ಬಿಟ್ಟು ಹೋಗಿ ನೂರೆಂಟು ಕಾರಣ ಇರ್ತವೆ, ಅದನ್ನೆಲ್ಲ ನಾವು ಸೇಫ್ ಮಾಡ್ಕೋಬೇಕು, ಆಯಿತಾ? ಈ ಎಂಟ್ರೆನ್ಸ್ ಇದೆಯಲ್ಲ, ಹೋದ ತಕ್ಷಣ ಎಲ್ಲರೂ ಎಲ್ಲರಿಗೂ ಒಂದೊಂದು ಎಂಟ್ರೆನ್ಸ್ ಇರ್ತದೆ. ಎಂಟ್ರೆನ್ಸ್ ತೆಗಿಬೇಕು ನೀವು. ಕಾಣ್ತಾ ಇದೆಯಾ ನೋಡಿ ಎಂಟ್ರೆನ್ಸ್. ಇದು ಹೋಗೋದು ಬರೋದೆಲ್ಲ ಇಲ್ಲೇನೆ, ಇನ್ನೆಲ್ಲೂ ಜಾಗ ಇಲ್ಲ ಇದಕ್ಕೆ.
ಹಾಂ
ಇಲ್ಲೇ ಹೋಗ್ಬೇಕು, ಇಲ್ಲೇ ಬರುತ್ತೆ.
ಒಂದೇ ಜಾಗನಾ?
ಈ ಕೆಳಗಡೆ ಹಾ ಕೆಳಗಡೆ ಇಲ್ಲಿ ತೂತ ಇದಾವೆ, ಇದು ಮೆಸ್ ಹಾಕಿರ್ತೀವಿ ಸುಮ್ಮನೆ ಗಾಳಿ ಆಡೋದಕ್ಕೆ ಅಷ್ಟೇ ಅದು, ಸರಿನಾ?
ಹಾಂ
ಇಲ್ಲಿಂದ ಹೋಗಕ್ಕಾಗಲ್ಲ ಅವು, ಇಲ್ಲಿಂದಾನೇ ಓಡಬೇಕು, ಇಲ್ಲಿಂದಾನೇ ಬರಬೇಕು.
ನೋಡು ಹುಳ
ನೋಡಿ ಬಂತು ಒಂದು ಗೇಟ್ ಕೊಡಪ್ಪ ಅಲ್ಲಿ.
ಕೊಟ್ಟಿದ್ದೀನಿ ಸರ್.
ಎಲ್ಲಿ ಕೊಟ್ಟೆ?
ಕೆಳಗಡೆ.
ಹಾಂ ನೋಡಿ, ಹೋದ ತಕ್ಷಣ ಎಲ್ಲರೂ ಇದು ತೆಗೆದಾದ್ಮೇಲೆ ಇದು ರಾಣಿ ಗೇಟ್ ಅಂತ ಹೇಳ್ಬಿಟ್ಟು ಒಂದು ಜಾಗದಿಂದ ಒಂದು ಜಾಗ ಶಿಫ್ಟ್ ಮಾಡಿದ್ಮೇಲೆ ರಾಣಿ ಬಿಟ್ಟೋಗ್ದಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನ ರಾಣಿ ಗೇಟ್ ಹಾಕ್ತೀವಿ. ಇದು ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದರೆ ಈಗ ಒಂದೇ ಒಂದೂವರೆ ಶಿಫ್ಟ್ ಆಗಿರ್ತದೆ, ಅಲ್ಲಿ ವಾತ್ ವೆದರ್ ಚೇಂಜ್ ಆಗಿರುತ್ತಲ್ಲ.